ಕವಯಿತ್ರಿ ಶ್ರೀಮತಿ ಮಮತಾ ಕೆ ಎಸ್ ಇವರು ರಚಿಸಿರುವ ಗೀತೆ, ಗಾಯನ ಬಾಲಕೃಷ್ಣಾಚಾರ್ಯ ಪುತ್ತಿಗೆ. ಆಸೆಗಳ ಹೆಣೆ ಹೆಣೆದು ವಚನವನು ನೀಡದಿರಿ, ಮೋಸ ಮಾಡುವ ವಿಧಿಯು ಹೊಟ್ಟೆ ಕಿಚ್ಚಿನಲಿ. ಆಸೆಗಳ ಹೆಣೆ ಹೆಣೆದು ವಚನವನು ನೀಡದಿರಿ, ಮೋಸ ಮಾಡುವ ವಿಧಿಯು ಹೊಟ್ಟೆ ಕಿಚ್ಚಿನಲಿ. ಮೋಸ ಮಾಡುವ ವಿಧಿಯು ಹೊಟ್ಟೆ ಕಿಚ್ಚಿನಲಿ. ಕನಸುಗಳ ತಾಸುಟ್ಟು ಮನದಿಚ್ಚೆ ಕುಣಿಸುವನು, ಹಣೆ ಬರಹ ಬರೆವವಗೆ ಮೋಜು ತಾನೇ. ಕನಸುಗಳ ತಾಸುಟ್ಟು ಮನದಿಚ್ಚೆ ಕುಣಿಸುವನು, ಹಣೆ ಬರಹ ಬರೆವವಗೆ ಮೋಜು ತಾನೇ, ಮೋಜು ತಾನೇ, ಮೋಜು ತಾನೇ. ಬವಣೆಯಲಿ ಬೆಂದವಗೆ ನೋವಿನರ್ಥವು ಗೊತ್ತು, ಎದೆಯಾಳ ಹಂಚದಿರು ಜಗದ ಜನಕ್ಕೆ. ಬವಣೆಯಲಿ ಬೆಂದವಗೆ ನೋವಿನರ್ಥವು ಗೊತ್ತು, ಎದೆಯಾಳ ಹಂಚದಿರು ಜಗದ ಜನಕ್ಕೆ. ಎದೆಯಾಳ ಹಂಚದಿರು ಜಗದ ಜನಕ್ಕೆ, ಜಗದ ಜನಕ್ಕೆ, ಜಗದ ಜನಕ್ಕೆ. ಸಿಗದ ಭಾಗ್ಯವ ನೆನೆದು ಕೊರಗಿ ಕುಗ್ಗದೆ ಸಾಗು, ಹೆಗಲ ನೀಡರು ಯಾರು ಮರುಕವನು ತೋರಿ. ಸಿಗದ ಭಾಗ್ಯವ ನೆನೆದು ಕೊರಗಿ ಕುಗ್ಗದೆ ಸಾಗು, ಹೆಗಲ ನೀಡರು ಯಾರು ಮರುಕವನು ತೋರಿ. ಹೆಗಲ ನೀಡರು ಯಾರು ಮರುಕವನು ತೋರಿ, ಮರುಕವನು ತೋರಿ. ಕೊಡವು ತುಂಬಿದ ಬಳಿಕ ಬಿಡಬೇಕು ಜಾಗವನ್ನು, ಎಡೆ ಮಾಡಿ ಕೊಡುತ್ತಲ್ಲಿ ಬರುವ ಪೀಳಿಗೆಗೆ. ಕೊಡವು ತುಂಬಿದ ಬಳಿಕ ಬಿಡಬೇಕು ಜಾಗವನ್ನು, ಎಡೆ ಮಾಡಿ ಕೊಡುತ್ತಲ್ಲಿ ಬರುವ ಪೀಳಿಗೆಗೆ. ಎಡೆ ಮಾಡಿ ಕೊಡುತ್ತಲ್ಲಿ ಬರುವ ಪೀಳಿಗೆಗೆ, ಬರುವ ಪೀಳಿಗೆಗೆ. ಹರಿಯ ನಂಬಿದ ಮನಕ್ಕೆ ಭಯದ ಮಾತುಗಳೇಕೆ, ಮೂರು ದಿನದಾಟವಿದು ಮರೆತು ನಡೆ ನೆನೆಪ. ಹರಿಯ ನಂಬಿದ ಮನಕ್ಕೆ ಭಯದ ಮಾತುಗಳೇಕೆ, ಮೂರು ದಿನದಾಟವಿದು ಮರೆತು ನಡೆ ನೆನೆಪ, ಮರೆತು ನಡೆ ನೆನೆಪ. ಆಸೆಗಳ ಹೆಣೆ ಹೆಣೆದು ವಚನವನ್ನು ನೀಡದಿರಿ, ಮೋಸ ಮಾಡುವ ವಿಧಿಯು ಹೊಟ್ಟೆ ಕಿಚ್ಚಿನಲಿ. ಮೋಸ ಮಾಡುವ ವಿಧಿಯು ಹೊಟ್ಟೆ ಕಿಚ್ಚಿನಲಿ. ಮೋಸ ಮಾಡುವ ವಿಧಿಯು ಹೊಟ್ಟೆ ಕಿಚ್ಚಿನಲಿ.